ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಏನು ಇವತ್ತು ಮುಲ್ಬಾಗಲ್ ತಾಲೂಕು ಚುಕ್ಕನಹಳ್ಳಿ ಗ್ರಾಮದಲ್ಲಿ ನಾವೆಲ್ಲ ಓಂ ಶಕ್ತಿ ಮಾಲಾಧಾರರೆಲ್ಲ ಭಕ್ತಾದಿಗಳೆಲ್ಲ ಮೇಲ್ಮರವತ್ತೂರಿಗೆ ಹೊರಡ್ತಾ ಇದ್ದೀರಿ. ಏನು ನಮ್ಮ ಸಮೃದ್ಧಿ ಮಂಜಣ್ಣನವರು ಅವರ ಆಧ್ವರ್ಯದಲ್ಲಿ ಬಸ್ ಕಳಿಸಿದ್ದಾರೆ. ಕಾಡಿನಲ್ಲಿ ನಾಗರಾಜಣ್ಣವರು, ನಮ್ಮ ಪಂಚಾಯತಿಯಿಂದ ರಾಜಾರೆಡ್ಡಿ ಅವರು ಅವರು ಇರಬೇಕಾಗಿತ್ತು, ಅವರು ಸ್ವಲ್ಪ ತಿರುಮಲಕ್ಕೆ ಹೋಗಿರೋದ್ರಿಂದ ಬರೋಕ್ಕಾಗಲಿಲ್ಲ. ನಮ್ಮ ದೊಡ್ಡವರೆಲ್ಲ ಇಲ್ಲಿ ರಾಮಮೂರ್ತಣ್ಣ, ನಮ್ಮ ಚೆಂಗೇಗೌಡ ಮಾವ, ನಮ್ಮ ಮಾವ ರಾಘವಣ್ಣ, ಶೆಟ್ಟಿ ಪದ್ಮ, ವಿಶ್ವನಾಥ್ ಎಲ್ಲ ನಮ್ಮ ಊರಿನವರೆಲ್ಲ ಸೇರಿ ಇಲ್ಲಿ ಸೇರಿದ್ದೀವಿ. ಓಂ ಶಕ್ತಿಯವರ ತರಫ್ ನಾವೆಲ್ಲ ಎಲ್ಲರಿಗೂ ಧನ್ಯವಾದವನ್ನು ತಲುಪ್ತಾ ಇದ್ದೀವಿ. ಒಂದು ಸಮೃದ್ಧಿ ಮಂಜಣ್ಣನವರು ಇವಾಗ ಎಮ್ ಎಲ್ ಆಗಿದ್ದಾರೆ. ಎಮ್ ಎಲ್ ಆದಕ್ಕೆ ಮುಂಚೆನೂ ಬಸ್ಗಳು ಕಳಿಸಿದ್ದಾರೆ. ಎಮ್ ಎಲ್ ಆದಮೇಲೂ ನಾನು ಮಾತು ಕೊಟ್ಟಂಗೆ ನಡ್ಕೊಳ್ತೀನಿ ಅಂತ ಮತ್ತೆ ಬಸ್ ಬಸ್ಗಳು ಕಳಿಸ್ತಾ ಇದ್ದಾರೆ. ಸುಮಾರು ಬಸ್ಗಳು ತಾಲೂಕಲ್ಲೆಲ್ಲ ಕಳಿಸ್ತಾ ಇದ್ದಾರೆ. ಅವ್ರಿಗೆ ಆಯುರ ಆರೋಗ್ಯ ಆ ಓಂ ಶಕ್ತಿ ಮಾತಾ ಕೊಡಲಿ. ಅವರು ಮತ್ತೆ ಒಂದು ಮಿನಿಸ್ಟರ್ ಆಗಿ ಒಬ್ಬ ಶಾಸಕ ಸಂ ಆಗಬೇಕು ಅಂತ ನಮ್ಮ ಆಸೆ. ನಮ್ಮ ಕಾಡೇನಹಳ್ಳಿ ನಾಗರಾಜನ್ಗೆ ಆಯುರ ಆರೋಗ್ಯ ಕೊಡಲಿ, ರಘುಪತಿ ರೆಡ್ಡಿ ಅನ್ನೋರ್ಗೂ, ಶ್ಯಾಮೇಗೌಡ್ರಿಗೂ, ಎಲ್ಲರಿಗೂ ದೇವ್ರು ಒಳ್ಳೆ ಮಾಡಲಿ, ಶ್ರೀನಿವಾಸ ರೆಡ್ಡಿ ಅವ್ರಿಗೂ ಎಲ್ಲ ದೇವ್ರಿಗೆ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತು ನಮ್ಮ ಓಂ ಶಕ್ತಿ ಮಾಲಾರು ಚೆನ್ನಾಗಿ ಹೋಗಿ ದೇವರ ದರ್ಶನ ಪಡೆದು ಕ್ಷೇಮವಾಗಿ ಹಿಂತಿರುಗಿ ಬರಲಿ. ಅವ್ರಿಗೂ, ಕುಟುಂಬದವ್ರಿಗೂ, ಊರಿನವ್ರಿಗೂ ಎಲ್ಲರನ್ನೂ ಆ ಮಾತೆ ಓಂ ಶಕ್ತಿ ತಾಯಿ ಎಲ್ಲರನ್ನೂ ಸುಭಿಕ್ಷವಾಗಿ ಕಾಪಾಡಬೇಕಾಗಲಿ ಕಾಪಾಡಬೇಕಂತ ಕೋರ್ತಾ ಇದ್ದೀವಿ.
ಇವತ್ತು ನಮ್ಮ ಚುಕ್ಕನಹಳ್ಳಿ ಗ್ರಾಮದಲ್ಲಿ ಓಂ ಶಕ್ತಿ ದೇವಸ್ಥಾನಕ್ಕೆ ಎಲ್ಲರೂ ತುಂಬ ಶ್ರದ್ಧಾ ಭಕ್ತಿಯಿಂದ ಎಲ್ಲ ರೆಡಿಯಾಗಿದ್ದಾರೆ ರೆಡಿಯಾಗಿದ್ದಾರೆ ಎಲ್ರಿಗೂ ಒಳ್ಳೇದಾಗಲಿ. ಶ್ರೀ ನಮ್ಮ ಎಮ್ ಎಲ್ ಎ ಇವರು ಸಮೃದ್ಧಿ ಮಂಜುನಾಥ್ ಅವರು ಇಂಥ ಕೆಲಸಗಳು ಮಾಡ್ತಾಯಿದ್ದಾರೆ. ತುಂಬ ಒಳ್ಳೆಯದು, ತುಂಬ ಸಂತೋಷ. ಇನ್ನು ಮುಂದೆಯೂ ಸಹ ಇದೇ ಥರ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ದೇವರು ಅವರಿಗೆ ಶಕ್ತಿ ಎಲ್ಲ ಕೊಡಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥಿಸ್ತಾ ಈಗ ಎಲ್ಲ ಹೋಗ್ತಾ ಇದ್ದೀರಾ ದೇವಸ್ಥಾನಕ್ಕೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಇವತ್ತಿನ ದಿವಸ ಸುಕ್ಕನಹಳ್ಳಿ ಅಪ್ಪಣ್ಣನಹಳ್ಳಿ ಗ್ರಾಮಸ್ಥರೆಲ್ಲ ಕೂಡ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇರುವುದರಿಂದ ಅವ್ರಿಗೆಲ್ಲ ಶುಭವಾಗಲಿ. ಅವರು ಮತ್ತು ಅವ್ರ ಕುಟುಂಬಸ್ಥರಿಗೂ ಅವ್ರ ಮಕ್ಕಳಿಗೂ ನಮ್ಮ ಊರುಗಳಿಗೂ ಕೂಡ ಒಳ್ಳೆಯದಾಗಲಿ ಅಂತ ಆ ದೇವಿಯ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಮತ್ತು ಇಪ್ಪತ್ತೆರಡನೇ ತಾರೀಕು ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಅಯೋಧ್ಯೆಯಲ್ಲಿ ಆಗ್ತಾ ಇರುವುದರಿಂದ ಇಡೀ ನಮ್ಮ ಭಾರತ ದೇಶದಲ್ಲಿ ಅವತ್ತು ಎಲ್ಲರೂ ಕೂಡ ದೀಪಾರಾಧನೆ ಮಾಡಿ ಅಕ್ಷಿಂತೆಯನ್ನು ಅವ್ರ ಮಕ್ಕಳಿಗೂ ಅವ್ರಿಗೂ ಆಶೀರ್ವಾದ ಮುಖಾಂತರ ಮಾಡುವುದರೊಂದಿಗೆ ಇಡೀ ನಮ್ಮ ಭಾರತ ದೇಶದ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಪಕ್ಷಾತೀತವಾಗಿ ಎಲ್ಲ ಮನೆಗಳಲ್ಲಿ ಕೂಡ ನಮ್ಮ ಹಿಂದೂಗಳು ಅದನ್ನು ಆಚರಣೆ ಮಾಡುವುದರಿಂದ ನಮಗೆ ಆ ದೇವರ ಕೃಪೆ ಮತ್ತು ಅವರ ಆಶೀರ್ವಾದ ಇರಬೇಕಂತ ಎಲ್ಲರಿಗೂ ಕೂಡ ತಿಳಿಸ್ತಾ ಇದ್ದೀವಿ. ಸರಿ, ಅಷ್ಟೇ.
ಓಂ ಶಕ್ತಿ, ಓಂ ಶಕ್ತಿ.
ಇವತ್ತಿನ ದಿವಸ ನಾವು ಶ್ರೀರಾಮಚಂದ್ರರ ದೇವಸ್ಥಾನದ ಮುಂದ್ಗಡೆ ಈ ಒಂದು ಪೂಜಾ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಕ್ಕಂಥದ್ದು ವಿಶೇಷವಾಗಿ ತುಂಬಾ ಸಂತೋಷಕರವಾಗಿರ್ತಕ್ಕಂಥ ದಿನ. ಇಡೀ ಈ ಒಂದು ತಿಂಗಳನ್ನ ಶ್ರೀರಾಮಚಂದ್ರ ಪ್ರಭುವರ ಇಪ್ಪತ್ತೆರಡನೇ ತಾರೀಕು ಏನು ಪ್ರತಿಷ್ಠಾಪನೆ ಆಗ್ತಾ ಇದೆ, ಶ್ರೀರಾಮಲಲ್ಲ ವಿಗ್ರಹ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆ ಒಂದು ಸುಸಂದರ್ಭವಾಗಿ ನಾವು ಇದೇ ದೇವ ಶ್ರೀರಾಮಚಂದ್ರ ದೇವಸ್ಥಾನದ ಮುಂದ್ಗಡೆ ಈ ಒಂದು ಪೂಜಾ ಕಾರ್ಯಕ್ರಮನ ಹಮ್ಮಿಕೊಂಡಿರೋದು ತುಂಬಾ ಸಂತೋಷಕರವಾಗಿರ್ತಕ್ಕಂಥ ಸಂಗತಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದ ಮುಖ್ಯಸ್ಥರಾಗಿರ್ತಕ್ಕಂಥ ಚೆಂಗೇಗೌಡ ಸಾಹೇಬರು, ಹಾಗೆ ನಮ್ಮ ಮುನ್ಸಾಮಣ್ಣ ಅವರು, ಮತ್ತೆ ಈ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಜ ಎಸ್ ಎನ್ ಜನಾರ್ದನ್ ರವರು, ಮತ್ತೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ರಾಘವಪ್ಪರವರು, ಹಾಗೆ ನಮ್ಮ ಅಪ್ಕೊಂಡನಹಳ್ಳಿ ಗ್ರಾಮದ ಗ್ರಾಮಸ್ಥರಾಗಿರ್ತಕ್ಕಂಥ ನಮ್ಮ ಶ್ರೀನಿವಾಸರವರು, ಹಾಗೆ ನಮ್ಮ ವಿಶ್ವನಾಥ್ರವರು ಎಲ್ಲರೂ ಕೂಡ ಪಾಲ್ಗೊಂಡಿರ್ತಕ್ಕಂಥದ್ದು ತುಂಬಾ ಸಂತೋಷ. ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕೆ ಆ ಸಾಕಷ್ಟು ಆ ಮುಖಂಡರು ಇದಕ್ಕೆ ಒಂದು ಸೌಲಭ್ಯವನ್ನು ಒದಗಿಸ್ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಮುಳಬಾಗಲ್ ತಾಲೂಕು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡಿನಹಳ್ಳಿ ನಾಗರಾಜನ್ ಅವರು, ಕಾರ್ಯದರ್ಶಿಯವರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅವರು, ಮತ್ತೆ ಮುಖಂಡರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಅವರು, ಆ ಮತ್ತೆ ಈ ನಮ್ಮ ಪಂಚಾಯಿತಿ ಮುಖಂಡರಾಗಿರ್ತಕ್ಕಂಥ ರಾಜಾರೆಡ್ಡಿ ಅವರು, ಜಯರಾಮ್ ರೆಡ್ಡಿ ಅವರು, ಚಲಪತಿ ಅವರು, ಮೋಹನ್ ರೆಡ್ಡಿ ಅವರು, ಮತ್ತೆ ಇನ್ನ ಅನೇಕ ಹೆಸರುಗಳಿದ್ದಾರೆ, ಮುಖಂಡರಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಮತ್ತೆ ನಮ್ಮ ಈ ಗ್ರಾಮದ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ನಾರಾಯಣ ಸ್ವಾಮಿ ಅವರು, ಇವರೆಲ್ಲರ ಒಂದು ಆಶೀರ್ವಾದದಿಂದ ಮತ್ತೆ ಅವರೆಲ್ಲ ಶುಭಾಶಯದೊಂದಿಗೆ ಈ ಒಂದು ಬಸ್ಗಳನ್ನು ಕಳಿಸ್ತಕ್ಕಂಥ ಒಂದು ಯೋಜನೆಯನ್ನ ಹಮ್ಮಿಕೊಂಡಿದೆ. ಇದು ನಮ್ಮ ಮುಳಬಾಗಲು ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಮೃದ್ಧಿ ಮಂಜನ ಮಂಜುನಾಥ್ ಅವರು ಅವರ ಒಂದು ಕೊಡುಗೆ ಆಗಿದೆ. ಅವರು ಪ್ರತಿ ಚುನಾವಣೆಗಿಂತ ಮುಂಚೆ ಅವರೊಂದು ಆಶ್ವಾಸನೆಯನ್ನ ಕೊಟ್ಟಿದ್ರು. ಏನಪ್ಪಾ ಅಂತಂದ್ರೆ, ನಾನು ಗೆಲ್ಲಿ ಗೆಲ್ದಿರ ಇದ್ರೂ ಕೂಡ ಪ್ರತಿ ವರ್ಷ ನಾನು ಓಂ ಶಕ್ತಿ ಮಹಾತಾಯಿ ಒಂದು ದರ್ಶನಕ್ಕೋಸ್ಕರ ಭಕ್ತಾದಿಗಳಿಗೆ ಬಸ್ಸನ್ನ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತೇನು ಅವರ ಹೇಳಿದ್ರು. ಅವರ ನುಡಿದಂತೆ ನಡೀತಕ್ಕಂಥ ಒಬ್ಬ ವ್ಯಕ್ತಿ ಅವರು ನಮ್ಮ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರು. ಅವರು ಹೇಳಿದಾಗೆ ಕಳೆದ ಒಂದು ಸಾಲಿನಲ್ಲಿ ಸುಮಾರು ಐನೂರರಿಂದ ಆರ್ನೂರು ಬಸ್ಗಳನ್ನ ಕಳಿಸ್ಕೊಟ್ಟಿದ್ರು. ಅದನ್ನೇ ಮತ್ತೆ ಈ ಒಂದು ವರ್ಷದಲ್ಲೂ ಕೂಡ ಅವರ ಒಂದು ಯೋಜನೆ ಒಂದು ಮುನ್ನೂರು ಬಸ್ಗಳನ್ನ ಕಳಿಸ್ಲಿಕ್ಕೆ ಒಂದು ಯೋಜನೆಯನ್ನ ಹಮ್ಮಿಕೊಂಡಿದ್ರು. ಆದರೆ ಜನರ ಒಂದು ಭಕ್ತಾದಿಗಳ ಬೇಡಿಕೆ ಜಾಸ್ತಿ ಆಗಿರೋದ್ರಿಂದ ಈಗ ಐನೂರರಿಂದ ಆರ್ನೂರು ಬಸ್ಗಳನ್ನ ವ್ಯವಸ್ಥೆ ಮಾಡಿ ಎಲ್ರಿಗೂ ಕೂಡ ಅವರ ಒಂದು ತಾಯಿಯ ಒಂದು ನೆನಪಿನ ಇದರಲ್ಲಿ ಮತ್ತು ಅವರ ತಾಯಿಯ ಒಂದು ಅನುಗ್ರಹದ ಒಂದು ಆ ಆಲೋಚನೆಯಲ್ಲಿ ಅವರು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರಿಗೆ ಆಯುರಾರೋಗ್ಯ ನೀಡಲಿ, ಅವರಿಗೆ ಮತ್ತಷ್ಟು ಶಕ್ತಿ ಕೊಡಲಿ, ಜನರನ್ನ ಹೆಚ್ಚು ಹೆಚ್ಚು ಭಕ್ತಾದಿಗಳನ್ನ ದೇವಸ್ಥಾನಗಳಿಗೆ ಕಳಿಸ್ಕೊಡ್ತಕ್ಕಂಥ ಶಕ್ತಿ ಅವ್ರಿಗೆ ಸಿಗ್ಲಿ ಅಂತ ನಾವು ಈ ಸಂದರ್ಭದಲ್ಲಿ ಆಶಿಸ್ತಾ, ಈ ಒಂದು ತಾವೆಲ್ಲರೂ ಕೂಡ ಏನು ಇವತ್ತು ದೇವಸ್ಥಾನಕ್ಕೆ ಮೇಲ್ಮರುವತ್ತೂರು ದೇವಸ್ಥಾನಕ್ಕೆ ನೀವೆಲ್ಲರೂ ಹೊರಡ್ತಾ ಇದ್ದೀರಿ, ಆ ಮಹಾತಾಯಿ ಓಂ ಶಕ್ತಿ ಮಹಾತಾಯಿಯ ಒಂದು ಅನುಗ್ರಹ ಪಡೀಲಿಕ್ಕೆ ನೀವೆಲ್ಲರೂ ಕೂಡ ಹೊರಟಿದ್ದೀರಾ. ನಿಮ್ಗೆಲ್ಲರೂ ಕೂಡ ದೇವರು ಆಯುರ ಆರೋಗ್ಯ ಕೊಡ್ಲಿ, ನಿಮ್ಮ ಪ್ರಯಾಣ ಸುಖಕರವಾಗಿರ್ಲಿ. ಮತ್ತೆ ಮತ್ತೊಮ್ಮೆ ಕೂಡ ಈ ಒಂದು ಮತ್ತು ಮತ್ತೊಮ್ಮೆ ಕೂಡ ನೀವು ಆ ಭಕ್ತಿಗೆ ಅನುಗ್ರಹರಾಗಬೇಕು ಅಂತ ನಾವು ಕೋರ್ಕೊಳ್ತಾ, ಇದೇ ಒಂದು ತಿಂಗ ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ನಮ್ಮ ಶ್ರೀರಾಮಚಂದ್ರರ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆ ಒಂದು ಕಾರ್ಯಕ್ರಮದ ಸಂದರ್ಭವಾಗಿ ಇಲ್ಲಿ ತಾವೆಲ್ಲರೂ ಕೂಡ ಆ ಒಂದು ಇಪ್ಪತ್ತೆರಡನೇ ತಾರೀಕು ಈ ಒಂದು ಆ ದೇವಸ್ಥಾನ ಪ್ರತಿಷ್ಠಾಪನೆ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ರಾಮನ ಫೋಟೋ ಇಟ್ಟು ರಾಮನ ವಿಗ್ರಹಕ್ಕೆ ತಮ್ಮೆಲ್ಲರಿಗೂ ಕೂಡ ಈಗಾಗಲೇ ಅಕ್ಷತೆಯನ್ನ ಕಳಿಸ್ಕೊಟ್ಟಿದ್ದಾರೆ. ಆ ಅಕ್ಷತೆಯನ್ನು ಎಲ್ಲರೂ ಕೂಡ ಪೂಜೆ ಮಾಡಿ ಮನೆಗಳಲ್ಲಿ ಮತ್ತು ದೇವಸ್ಥಾನದಲ್ಲಿ ಎರಡೂ ಕೂಡ ಕಡೆ ಪೂಜೆ ಮಾಡಿ ನೀವು ಆ ಒಂದು ಅಕ್ಷತೆಯನ್ನ ಸಮರ್ಪಿಸಬೇಕು. ಮತ್ತು ಆ ಶ್ರೀರಾಮಚಂದ್ರ ತಮ್ಗೆಲ್ರಿಗೂ ಕೂಡ ಒಂದು ಅನುಗ್ರಹ ಇರಲಿ. ನಮ್ಮ ಹಿಂದೂ ರಾಷ್ಟ್ರ ಅಂತಂದ್ರೆ ಶ್ರೀರಾಮದ ರಾಮರಾಜ್ಯ ಅಂತ ನಾವು ಏನು ಕರಿತೀವೋ ಆ ಒಂದು ರಾಮರಾಜ್ಯದ ಕನಸನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಸುಮಾರು ಐನೂರು ವರ್ಷಗಳ ಹೋರಾಟ ನಡೆದಿದೆ ಶ್ರೀರಾಮಚಂದ್ರನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರದಲ್ಲಿ. ಇದನ್ನ ಶುರುವಾಗಿದ್ದು ಸುಮಾರು ಐನೂರು ವರ್ಷಗಳ ಹಿಂದೆ ಪ್ರಾರಂಭ ಆಗಿರ್ತಕ್ಕಂಥದ್ದನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಅದೇ ಒಂದು ಶ್ರೀರಾಮ ಅಯೋಧ್ಯೆಯಲ್ಲಿ ಶ್ರೀರಾಮ ಹುಟ್ಟಿದಕ್ಕಂಥ ಸ್ಥಳದಲ್ಲಿ ಆ ಒಂದು ಸ್ಥಳದಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆ ಒಂದು ವಿಗ್ರಹ ಪ್ರತಿಷ್ಠಾಪನೆಯ ದಿವಸ ತಾವೆಲ್ಲರೂ ಕೂಡ ಪೂಜೆಗಳನ್ನ ತಮ್ಮ ತಮ್ಮ ಮನೆಗಳಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ಪೂಜೆ ಮಾಡಿ ಆ ಒಂದು ಶ್ರೀರಾಮಚಂದ್ರನನ್ನ ನೆನೆಸಿ ಆ ನೀವು ಅವರ ಒಂದು ಪ್ರೀತಿಗೆ ಪಾತ್ರರಾಗ್ತೀರಿ ಅಂತ ಕೂಡ ನಾನು ನಂಬ್ತಾ ಇದ್ದೀನಿ. ಇಲ್ಲಿ ಏನಪ್ಪಾ ಅಂತಂದ್ರೆ ಆ ಒಂದು ಹಬ್ಬದ ವಾತಾವರಣದಲ್ಲಿ ನಾವು ಆಚರಣೆ ಮಾಡಬೇಕಾಗಿದೆ. ಅದೇ ರೀತಿ ತಾವೆಲ್ಲರೂ ಕೂಡ ಏನು ಭಕ್ತಾದಿಗಳಿದ್ದೀರೋ, ಓಂ ಶಕ್ತಿ ತಾಯಿಯ ಒಂದು ಅನುಗ್ರಹವನ್ನ ಪಡೆಯಲಿಕ್ಕೆ ತಾವೆಲ್ಲರೂ ಕೂಡ ಏನು ಹೊರಟಿದ್ದೀರೋ ತಮ್ಗೆಲ್ಲರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಕೂಡ ಆ ಒಂದು ತಾಯಿಯ ಅನುಗ್ರಹ ಸಿಗಲಿ, ನಿಮ್ಮೆಲ್ಲರ ಪ್ರಯಾಣ ಸುಖಕರವಾಗಿರಲಿ. ಮತ್ತೊಮ್ಮೆ ಇನ್ನೊಂದು ಪ್ರತಿ ವರ್ಷ ಕೂಡ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ಳಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಳ್ಳಿ ಅಂತ ನಾನು ಆ ಒಂದು ಓಂ ಶಕ್ತಿ ತಾಯಿಯಲ್ಲಿ ಪ್ರಾರ್ಥಿಸುತ್ತಾ ತಮ್ಮೆಲ್ಲರಿಗೂ ಕೂಡ ತಮ್ಮ ಪ್ರಯಾಣ ತಮ್ಮ ಶುಭಕರವಾಗಿರಲಿ, ದೇವರ ದರ್ಶನವನ್ನ ಪಡೀತಕ್ಕಂಥ ಒಂದು ಸೌಭಾಗ್ಯ ನಿಮ್ಗೆಲ್ರಿಗೆ ಸಿಗಲಿ ಅಂತ ನಾನು ಆಶಿಸ್ತಾ ಈ ಒಂದು ಎರಡು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ರಿಗೂ ವಂದಿಸಿ ನಾನು ಮುಗಿಸ್ತಾ ಇದ್ದೀನಿ.